ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ನಮ್ಮ ಡೈಲಿ challenge ಹೇಗಿತ್ತಂತ ನೋಡೋಣ. ಆ್ಯಂಡ್ ಆ್ಯಕ್ಚುಲ್ ಆಗಿ ಏನಂತ ಹೇಳಿದ್ರೆ, ಇವತ್ತು ಬೆಳಿಗ್ಗೆನೆ ನಾವು ರೇಂಜಸ್ ಎಲ್ಲ ಕೊಟ್ಟಿದ್ವಿ. ಸೊ ಈ ರೇಂಜಸ್ ಅಲ್ಲಿ ಮಾರ್ಕೆಟ್ ಇರುತ್ತೆ ಅಂತ. ಸೊ ಸ್ಪಾಟ್ದು, ಆಮೇಲೆ ಕಾಲು ಮತ್ತು ಪುಟ್ ಆಪ್ಷನ್ ರೇಂಜಸ್ ಎಲ್ಲ. ಸೊ ಅದ್ರ ಪ್ರಕಾರಕ್ಕೆ ನಾವು ಲೈನ್ಸ್ಗಳನ್ನೆಲ್ಲ ಪ್ಲಾಟ್ ಮಾಡ್ಕೊಂಡಾಗಿತ್ತು. ಬಟ್ ಇವತ್ತು market not up to the mark. ಅಂದರೆ ಅದು ಹೋಗ್ಬೇಕಾಗಿದ್ದು ಸೀದಾ ಹೋಗ್ತಾ ಇಲ್ಲ, ಅದು ಒಂದು ಸ್ವಲ್ಪ ಆಚೆ ಈಚೆ ಆಚೆ ಈಚೆ ಮಾಡ್ಕೊಂಡೇ ಹೋಗ್ತಿತ್ತು. ಅಂದ್ರೆ ಫಿಫ್ಟೀನ್ ಮಿನಿಟ್ಸ್ ಕ್ಯಾಂಡಲ್ ಲೋ ಬ್ರೇಕೇ ಆಗಿಲ್ಲ ನೋಡಿ. ನಮ್ಗೆ ಇಲ್ಲಿಂದ ಇಲ್ಲಿವರೆಗೆ ಹಾಕಿದ್ರು ಅದ್ರೊಳಗೆ ಇತ್ತು ಮಾರ್ಕೆಟ್. ಅಂದ್ಮಾತ್ರ ಅದು ಕ್ಲಿಯರ್ ಏನ್ ಕ್ಲಿಯರ್ ಆಗಿಲ್ಲ. ಮಧ್ಯಾಹ್ನ ಮೇಲೆ ಮಾತ್ರ ಅದು ಬ್ರೇಕ್ ಆಗಿ ರೀಟೆಸ್ಟ್ ಮಾಡ್ಕೊಂಡು ಹೋಗಿದ್ದು, ಅಲ್ಲಿವರೆಗೆ ಏನೂ ಇಲ್ಲ. ಈ ಝೋನ್ ಇಂದ ಅದು ಇಲ್ಲಿವರೆಗೆ ಇತ್ತು. ಸೊ ಅದನ್ನೇ ನಾವು ಆಪ್ಷನ್ಸ್ ಅಲ್ಲೂ ಚೆಕ್ ಮಾಡಿದ್ವಿ. ಸೊ ಆಪ್ಷನ್ಸ್ ಅಲ್ಲಿ ಚೆಕ್ ಮಾಡ್ಬೇಕಾದ್ರೆ ಏನಾಯ್ತು, ಕಾಲ್ ಕಡೆ ನೋಡಿದ್ವಿ, ಫಾಲ್ ಆಗ್ತಿದೆಯಲ್ಲ ಅಂತ ಹೇಳಿ, ಸಾರಿ ಪುಟ್ ಕಡೆ ನೋಡಿದ್ವಿ. ಪುಟ್ ಕಡೆ ನೋಡಿದಾಗ್ಲೂ ಅಷ್ಟೇ ನೋಡಿ, ಅದೆಲ್ಲೂ ಹೋಗ್ಲಿಲ್ಲ. ಅದೇ ಝೋನ್ ಒಳಗೆ ಫಾಸ್ಟ್ ಮೂವ್ಮೆಂಟ್ ಅಲ್ಲಿ ಇಲ್ಲಿ ಬರೋದು, ಮೇಲ್ ಹೋಗೋದು, ಕೆಳಗೆ ಬರೋದು. ಸೊ ನಾವ್ ಯಾರಿಗೂ ಸಹ ಯಾವುದೇ ರೀತಿಯ ಟ್ರೇಡ್ಸ್ ಅನ್ನ ಮಾಡಕ್ ಹೇಳಿಲ್ಲ. ಯಾಕೆಂದ್ರೆ ನೋಡಿ, ಇಲ್ಲಿಂದ ಹೋಗಿದ್ದು ರೀಟೆಸ್ಟ್ ಮಾಡ್ಲೇ ಇಲ್ಲ, ಸೀದಾ ಹೋಗಿದೆ, ರೂಲ್ಸ್ ಅಲ್ಲಿ ಇರ್ಲಿಲ್ಲ, ಇದೇ ಝೋನ್ ಒಳಗೆ ಇತ್ತು ಮಧ್ಯಾಹ್ನವರೆಗೆ. ಸೊ ನಮ್ಗೆ ಯಾವುದೇ ರೀತಿಯ ಟ್ರೇಡ್ಸ್ ಗಳಿರ್ಲಿಲ್ಲ, ಕಾಯ್ತಾ ಕೂತಿದ್ವಿ ಬೆಳಗ್ಗೆಯಿಂದ. ಟ್ರೇಡ್ ಒಂದು ಮಾಡ್ದೇನೆ ಪಾಪ ಕಾಯ್ತಾ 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 ಸಾಕಾಗೋಗಿತ್ತು. ಅಂಡ್ then finally ಏನ್ ಮಾಡಿದ್ವಿ, ಮಧ್ಯಾಹ್ನ ಮೇಲೆ ಅದು ಬ್ರೇಕ್ಔಟ್ ಆಯ್ತು. ಬ್ರೇಕ್ಔಟ್ ಆಗಿ ನಮ್ಗೆ ಇಲ್ಲಿ ಪುಟ್ ಸೈಡ್ ಅಲ್ಲಿ ಬ್ರೇಕ್ಔಟ್ ಆಯ್ತು ಅಂತ ಕನ್ಫರ್ಮೇಶನ್ ಸಿಕ್ಕಿದ ನಂತರ ಸ್ಪಾಟ್ ಅಲ್ಲಿ ನೋಡಿದ್ವಿ. ಸ್ಪಾಟ್ ಅಲ್ಲೂ ಬ್ರೇಕ್ ಆಯ್ತು, ಸೂಪರ್ ಅಂತ ಹೇಳಿ ಇಲ್ಲಿಂದ ಬ್ರೇಕ್ ಆಗಿದ್ದು ಮತ್ತೀಗ ಹೋಗುತ್ತಾ ಅಂತ ಕನ್ಸಿಡರ್ ಮಾಡಿದ್ವಿ. ಸೊ ಕನ್ಸಿಡರ್ ಮಾಡ್ಕೊಂಡು ನಾವು ಕಾಲ್ ಕಡೆ ತಿರುಗಿದ್ವಿ. ಓಕೆ, ಕಾಲ್ ಕಡೆ ತಿರುಗಿದ್ರು ಅಷ್ಟೇ, ಬಟ್ ಕಾಲ್ ಅಲ್ಲಿ ಮಾತ್ರ ಯಾವುದೇ ರೀತಿಯ ಬ್ರೇಕ್ಔಟ್ ಆಗಿಲ್ಲ. ನಮ್ದು ಏನ್ ರೇಂಜ್ ಇತ್ತು ಆ ರೇಂಜ್ ಒಳಗೆ ಇತ್ತು ಮಾರ್ಕೆಟ್. ಸೊ ನಮ್ಗೆ ಫುಲ್ ಡೇ ವೇಟಿಂಗ್ ಅಲ್ಲೇ ಕಾಯಂಗೆ ಮಾಡ್ತಾ ಇತ್ತು. ಸೊ ಇದ್ರ ಮಧ್ಯದಲ್ಲಿ ಏನಾಯ್ತು, ನಾವು ಒಂದು ಆಪ್ಷನ್ಸ್ ಮಾಡಿದ್ವಿ. ಲೈಕ್ ಓಕೆ, ಇದೀಗ ಇಲ್ಲಿಂದ ಒಳಗೆ ಇದೆ, ಝೋನ್ ಒಳಗೆ ಇದೆ, ಸೊ that ಈಗ ಝೋನ್ ಇಂದ ಅದು ಫಾಲ್ ಆಗ್ಬೋದು ಅಂತೆಲ್ಲ ಲೆಕ್ಕ ಹಾಕೊಂಡು ಒಂದ್ ಸ್ವಲ್ಪ ಟ್ರೇಡ್ ಮಾಡಕ್ ಹೋದ್ವಿ. ಆ ಟ್ರೇಡು ನಮ್ಗೆ ಲಾಸ್ ಆಯ್ತು. ದೊಡ್ಡ ಲಾಸ್ ಏನಿಲ್ಲ, ನಮ್ಮ ಟೆನ್ ಪಾಯಿಂಟ್ಸ್ ಲಾಸ್ ಅಲ್ಲಿ ನಾವು ಹೊರಗೆ ಬಂದ್ವಿ. ಅದನ್ನು ಸ್ವಲ್ಪ ಕಮ್ಮಿಲೇ ಬಂದ್ವಿ, ಎಂಟು ಪಾಯಿಂಟ್ ಏನೋ ಲಾಸ್ ಅಲ್ಲಿ ನಾವು ಹೊರಗೆ ಬಂದ್ವಿ. ಅದಾದ ನಂತರ ಮತ್ತೆ ಕಾಲಲ್ಲಿ ಕೂತ್ವಿ. ಕಾಲಲ್ಲಿ ಇದ್ದದ ಟ್ರೇಡ್ ಅನ್ನ ನಾವು ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಮಾಡಿದ್ವಿ. ಆ ಎರಡು ಜನ ಮೂರು ಜನ ಟೆಲಿಗ್ರಾಮ್ ಗ್ರೂಪ್ ಅಲ್ಲೂ ಶೇರ್ ಮಾಡಿದ್ದಾರೆ, ನೀವು ಅಬ್ಸರ್ವ್ ಮಾಡ್ಬೋದು. ನೂರ ಅರವತ್ತ ನಾಲ್ಕು ಅಂತ ನಾವು ಹೇಳಿದ್ವಿ, ನೂರ ಅರವತ್ನಾಲ್ಕವರೆಗೂ ಬಂದಿದೆ, ಪರ್ಫೆಕ್ಟ್ಲಿ ಬಂದಿದೆ. ನಮ್ಮ ಎಂಟ್ರಿ ಪಾಯಿಂಟ್ ಅನ್ನು ನಾವು ಅವ್ರಿಗೆ ಹೇಳಿದ್ವಿ. ಸೊ ಅದೇ ತರ ನಾವು ಸಹ ಇವತ್ತು ಟ್ರೇಡ್ ಮಾಡಿದ್ವಿ. ಲೈಕ್ ನೋಡಿದಾಗ ನೋಡಿ, ನಮ್ದು ಇವತ್ತು ಪ್ರಾಫಿಟ್ ಬಂದು ಆರ್ನೂರ ಇಪ್ಪತ್ತೊಂದು ರೂಪಾಯಿ ಮಾತ್ರ ಇರೋದು. ನಾನು ಹೇಳ್ದಾಗೆ ಪುಟ್ಟಲ್ಲಿ ಮಾಡಕ್ ಹೋದ್ವಿ, ಪುಟ್ಟಲ್ಲಿ ಲಾಸ್ ಮಾಡ್ಕೊಂಡ್ರಿ. ಎಪ್ಪತ್ತ್ ಮೂರಕ್ಕೆ ಬೈ ಮಾಡಿದ್ವಿ, ಸಾರಿ ಎಂಬತ್ತೊಂದಕ್ಕೆ ಬೈ ಮಾಡಿದ್ವಿ, ಎಪ್ಪತ್ತ್ ಮೂರಕ್ಕೆ ಬಿಟ್ವಿ. ಟೆನ್ ಪಾಯಿಂಟ್ಸ್ ಅಂತ ಹೇಳಿ ಎಂಟು ಪಾಯಿಂಟ್ಗೆ ಬಿಟ್ಟಿದ್ವಿ. ಎರಡೇ ಲಾಟ್ ಮಾಡಿದ್ದು. ಅದಾದ ನಂತರ ನಾವು ಕಾಲ್ ತಗೊಂಡಿದ್ವಿ. ಕಾಲಲ್ಲೂ ಅಷ್ಟೇ ಜಾಸ್ತಿ ಏನ್ ಮಾಡ್ದೇನೆ, ಫಸ್ಟ್ ನೂರ ಮೂವತ್ತೆರಡರಿಂದ ಸಾರಿ ನೂರ ಇಪ್ಪತ್ತೊಂಬತ್ತರಿಂದ ನೂರ ಮೂವತ್ತೆರಡು ಐದು ಪಾಯಿಂಟು.
ಅದಾದ್ಮೇಲಿಂದ ಇಲ್ಲೊಂದು ಆರು ಪಾಯಿಂಟ್ ಮೂರು ಪಾಯಿಂಟ್ ಕ್ಯಾಪ್ಚರ್ ಮಾಡಿದ್ವಿ. ಸೊ ಟ್ರೇಡ್ ಡೀಟೇಲ್ಸ್ ನೋಡೋದಾದ್ರೆ ನೋಡಿ, ಬೆಳಿಗ್ಗೆ ನಾವು ತಗೊಂಡಿದ್ದು ನೂರ ಇಪ್ಪತ್ತ ಮೂರಕ್ಕೆ, ಎಕ್ಸಿಟ್ ಮಾಡಿದ್ದು ಮಾರ್ಕೆಟ್ ರೇಟಲ್ಲಿ ನೂರ ಇಪ್ಪತ್ತ ಆರಕ್ಕೆ. ಮತ್ತೆ ನಾವು ಬೈ ಮಾಡ್ಲಿಕ್ಕೆ ಹೊರಟಿದ್ದು ನೂರ ಮೂವತ್ತ ಎರಡಕ್ಕೆ, ಅದು ಸ್ಟಾಪ್ ಲಾಸ್ ಆಯಿತು ನೂರ ಹದಿನೇಳಕ್ಕೆ. ಓಕೆನಾ? ಅದು ಮತ್ ಮಧ್ಯಾಹ್ನ ಮಾಡಿದ್ದು. ಸೊ you can see ಇಲ್ಲಿ ಟೈಮ್ ಎರಡೂವರೆ, ಎರಡೂವರೆಗೆ ನಮ್ಗೆ ಅದು ಮೂಮೆಂಟಮ್ ಫಾಸ್ಟ್ ಅಲ್ಲಿ ರಿವರ್ಸ್ ಹೊಡಿತು. ಹೊಡೆದಾದಾಗ ನಾವು ಅದು ಕೆಳಗೆ ಫಾಲ್ ಆಗುತ್ತೆ ಹಂಗಾದ್ರೆ ಅಂತ ಹೇಳ್ಕೊಂಡು ಪುಟ್ ತಗೊಳಕ್ ಹೋದ್ವಿ. ಸೊ ಆ ಪುಟ್ಟು ಸಹ ನಮ್ಗೆ ಲಾಸ್, ಜಾಸ್ತಿ ಏನು ಕೊಡ್ಲಿಲ್ಲ, ಎಪ್ಪತ್ತ ಮೂರಲ್ಲಿ ನಾವು ಸೆಲ್ ಮಾಡಿ ಆಯ್ತು. ಅದಾದ್ಮೇಲಿಂದ ನಾವು ಕ್ಲಿಯರ್ ಆದ್ವಿ, ಇಲ್ಲ ಇದು ಗ್ಯಾರಂಟಿ ಮೇಲೆ ಹೋಗೋದು, ಸ್ವಲ್ಪ ವಾಲಟಿಲಿಟಿ ಜಾಸ್ತಿ ಇದೆ ಅಂತೇಳಿ ನಾಲ್ಕು ಲಾಟನ್ನೇ ಬೈ ಮಾಡಿದ್ವು. ನಾಲ್ಕು ಲಾಟನ್ನೇ ಬೈ ಮಾಡಿ ಫೈನಲ್ ಟ್ರೇಡು ನೂರ ಇಪ್ಪತ್ತೇಳಕ್ಕೆ ಬೈ ಮಾಡಿದ್ವಿ. ಒಂದ್ಸಲಿ ನಮ್ದು ನ್ಯೂಟ್ರಲ್ ಆದಾಗ ಫೈವ್ ಪಾಯಿಂಟ್ಸಿಗೆ ಟೂ ಟ್ರೇಡ್ಸ್ ಅನ್ನ ಬಿಟ್ಟಿದ್ವಿ, ಸೊ that ಈ ಹಳೆ ಲಾಸ್ಗಳು ರಿಕವರಿ ಆಗಲಿ ಅಂತ. ಅದಾದ್ಮೇಲಿಂದ ಟೂ ಟ್ರೇಡ್ಸ್ ಅನ್ನ ನಾವು ನೂರ ನಲ್ವತ್ತೆಂಟಕ್ಕೆ ಬಿಟ್ಟಿದ್ದು. ಸೊ ನೂರ ಅರವತ್ನಾಲ್ಕುವರೆಗೆ ಹೋಗ್ತಿತ್ತು, ಬಟ್ ನಾವು ಮೂರು ಗಂಟೆಗೆ ಮೇಲೆ ನಾನು ಯಾವುದೇ ರೀತಿಯ ಟ್ರೇಡ್ ನಾನು ಮಾಡೋದಿಲ್ಲ, ಅದು ನನ್ನ ಒಂದು ಲೆಕ್ಕಾಚಾರ. ಮೂರು ಗಂಟೆ ಮೇಲೆ ಅದು ಎಷ್ಟು ಬೇಕಾದ್ರೂ ಹೋಗ್ಲಿ, I will not trade, it is my discipline. ಅದಕ್ಕೆ ನಾನಲ್ಲಿ ಕ್ಲೋಸ್ ಮಾಡಿದೆ. ಟೀಮಲ್ಲಿ ಇದ್ದವರು ಹೋಲ್ಡಲ್ಲೇ ಇದ್ದರು, ಅವರು ಒನ್ ಸಿಕ್ಸ್ಟಿ ಫೋರಿಗೆ ಬಿಟ್ಟಿದ್ದಾರೆ. ನಾನು ಮೂರು ಗಂಟೆಗೆ ಒಂದು ನಿಮಿಷಕ್ಕೆ ಎಕ್ಸಿಟ್ ಮಾಡಿ ಆಯಿತು. ಯಾಕೆಂತ ಹೇಳಿದ್ರೆ we have planned, ಅದನ್ನು ಪ್ಲ್ಯಾನ್ ಮಾಡಿದ್ದೀವಿ. ಸೊ ಆ ಪ್ಲ್ಯಾನ್ ಪ್ರಕಾರಕ್ಕೆ ನಾವು ಎಕ್ಸಿಟ್ ಮಾಡಿದ್ವಿ. ಓಕೆನಾ? ಸೊ ಈ ರೀತಿ ಇತ್ತು. ಸೊ ಟೋಟಲಿ ಅದು ಡಿವೈಡ್ ಆಗಿ ಅಂದ್ರೆ ಎರಡು ಸೆಲ್ಲಿಂಗ್ ಅಂತ ಹೋಯ್ತು. ಸೊ ನಮ್ ಟೋಟಲಿ ಫೋರ್ ಟ್ರೇಡ್ಸ್, ಒಂದು ಎಕ್ಸ್ಟ್ರಾ ಟ್ರೇಡ್ ಸೆಲ್ಲಿಂಗ್ ಆಗಿದ್ರಿಂದ ಫೈವ್ ಟ್ರೇಡ್ಸ್ ಅಂತ ತೋರಿಸ್ತಿದೆ, ಬಟ್ ಆಕ್ಚುಲಿ ಫೋರ್ ಟ್ರೇಡ್. ಅದರಲ್ಲಿ ತ್ರೀ ಪ್ರಾಫಿಟ್ ಅಲ್ಲೇ ಇತ್ತು, ಒಂದು ಲಾಸ್ ಅಲ್ಲಿ ತಿರುಗಿದೆ. ಸೊ ಓವರ್ ಆಲ್ ತೆಗೆದಾಗ ನಮ್ಗೆ ಇವತ್ತು ಆರ್ನೂರು ರೂಪಾಯಿ ಪ್ರಾಫಿಟ್ ಇದೆ. ಅದರಲ್ಲಿ ಬ್ರೋಕರೇಜ್ ಒಂದು ನಾಲ್ಕು ಐದು ಟ್ರೇಡ್ ಹೋದ್ರು ಸಹ ಒಂದು ನಾನ್ನೂರು ರೂಪಾಯಿವರೆಗೆ ಪ್ರಾಫಿಟ್ ಇದೆ. ಬಟ್ ಹ್ಯಾಪಿ, ಏನು ತೊಂದರೆ ಇಲ್ಲ, ಜಾಸ್ತಿ ಲಾಸ್ ಮಾಡ್ಕೊಂಡಿಲ್ಲ. volatile Market ಅಲ್ಲೂ ನಾವು ಸಿಸ್ಟಮೆಟಿಕಲ್ ಕೂತಿದ್ದೀವಿ. ಮತ್ತೆ ನಾವಿಲ್ಲಿ ಓವರ್ ಆಗಿ ನಮ್ಮ ಪ್ರಾಫಿಟ್ ಅನ್ನು ತೋರಿಸ್ಕೊಂಡು ನಾವು ಟ್ರೇಡ್ ಮಾಡೋಕ್ಕೆ ಹೊರಟವ್ರಲ್ಲ. ನೀವು ಇಲ್ಲಿ ನೋಡ್ಬೋದು, ನಮ್ಮ ಹತ್ರ ಕ್ಯಾಪಿಟಲ್ ಆಕ್ಚುಲಿ ಫಿಫ್ಟಿ ತೌಸಂಡ್ ಇದೆ, ಅದು ಇನ್ನೂ ಆ್ಯಡ್ ಆಗಿಲ್ಲ. So thirty six thousand seven hundred ತೋರಿಸ್ತಿದೆ. So ಅದಿನ್ನು ಅಪ್ಡೇಟ್ ಆಗಿ ಬರಬೇಕಷ್ಟೇ. ಸೊ ಆ ಟ್ರೇಡಿಂಗ್ ಆ್ಯಪಲ್ಲಿ ಅದು ಅಪ್ಡೇಟ್ ಆಗಿ ಬಂದ ಮೇಲಿಂದ ನಿಮ್ಗೆ ನಾಳೆ ಗೊತ್ತಾಗುತ್ತೆ. Six twenty one we are in profit. So ನಿನ್ನೆನು ನಾನು ಎಕ್ಸೆಲ್ ಮಾಡೋಕ್ಕಾಗಲಿಲ್ಲ. ಸೊ ಇವತ್ತೊಂದು ಎಕ್ಸೆಲ್ ಮಾಡಿ ತೋರಿಸ್ತೀನಿ ನಿಮಗೆ. ಸೊ ನಮ್ಮ ಚಾಲೆಂಜಿಂಗಲ್ಲಿ ಎಕ್ಸೆಲ್ ಅಲ್ಲಿ ಏನಿತ್ತು, ಸೊ ನಾವು ಏನು ಟೈಪ್ ಮಾಡ್ತಿದ್ವಿ ಅದನ್ನು ಇಲ್ಲಿ ನಿಮಗೆ ಡಿಸ್ಪ್ಲೇ ಮಾಡ್ತಾ ಇದ್ವಿ. ಸೊ ಇದನ್ನು ಯಾಕೆ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಜಸ್ಟ್ ಫಾರ್ ಎ ನಿಮ್ಮೆಲ್ಲರಿಗೂ ಒಂದು ಏನ್ ಹೇಳ್ತಾರೆ, ಒಂದು ನಂಬಿಕೆ ಬರಲಿ. ಓಕೆ, ಇವರು ಈಗ ನಾವು ನೋಡಿ, ಜಸ್ಟ್ ಒಂದು ಜನಗಳ ಮಾರ್ಕೆಟಿಂಗ್ ಮಾಡೋದಂತಾದ್ರೆ ಫಾಲ್ಸ್ ಟ್ರೇಡಿಂಗ್ ಅನ್ನ ತೋರಿಸ್ಬೋದು, ಬಟ್ ನಾವು ಫಾಲ್ಸ್ ಟ್ರೇಡಿಂಗ್ ತೋರಿಸ್ತಿಲ್ಲ. ಓಕೆನಾ? ನಾವು ಇರೋ ಪ್ರಾಫಿಟ್ ಅನ್ನು ಏನಿದೆ, ನಾವು ಇರೋ ಪ್ರಾಫಿಟ್ ಅನ್ನ ತೋರಿಸ್ತಾ ಇದ್ದೀವಿ. ಓಕೆ, ನಮ್ಗೆ ಅದರಲ್ಲಿ ಪ್ರಾಫಿಟ್ ತೋರಿಸಿ ನಾವು ದೊಡ್ಡ ಜನ ಮಾಡೋದಕ್ಕೆ ಹೊರಟಿದ್ದಲ್ಲ. ಇಲ್ಲಿ ನಿಮ್ಗೆ ಆಕ್ಚುಲ್ ಆಗಿ ನಾವು ಏನ್ ಮಾಡಕ್ ಹೋಗಿದೀವಿ ಅಂತ ಹೇಳಿದ್ರೆ, ಟ್ರೇಡ್ ಕರೆಕ್ಟ್ ಆಗಿದೆ, if you are in rules loss ಕಮ್ಮಿ, ಪ್ರಾಫಿಟು ಚೆನ್ನಾಗೇ ಇರುತ್ತೆ. ಆ ರೀತಿಯಲ್ಲಿ ನಾವು ಮಾಡಿದಾಗ ನಮಗೆ ಪ್ರಾಫಿಟಬಲ್ ಆಗಿ ಡೇ ಇರುತ್ತೆ ಅಂತ ಹೇಳಿ ತೋರ್ಸ್ಲಿಕ್ಕೋಸ್ಕರ ನಾವಿಲ್ಲಿ ಈ ರೀತಿಯ ಒಂದು ಸೆಟಪ್ ಅನ್ನ ಇಟ್ಟಿದ್ದೀವಿ. ಅಂಡ್ ನಿಮಗೂ ಒಂದು ಕಾನ್ಫಿಡೆಂಟ್ ಬಿಲ್ಡ್ ಆಗುತ್ತೆ, ಓಕೆ ಇದು ವರ್ಕ್ ಆಗ್ತಾ ಇದೆ, ಇವ್ರದ್ದು ಪ್ಲಾನ್ ವರ್ಕ್ ಆಗ್ತಿದೆ ಅಂತ. ಪ್ರಾಫಿಟ್ ಅಂಡ್ ಲಾಸ್ ಟ್ರೇಡಿಂಗ್ ಅಲ್ಲಿ ಇದ್ದಿದ್ದೆ, ರಿಸ್ಕ್ ರಿವಾರ್ಡು ಇದ್ದಿದ್ದೆ, ಕರೆಕ್ಟ್ ಅಲ್ವಾ? ಸೊ ಈ ರೀತಿ ಹೋಗ್ತಾ ಇದೆ. ಸೊ ಲಿಂಕ್ಗಳನ್ನು ಇಲ್ಲಿ ಹಾಕ್ತಾ ಇದೀವಿ, ವಿಡಿಯೋ ಲಿಂಕ್ಸ್ಗಳನ್ನು ಇಲ್ಲಿ ಹಾಕ್ತಾ ಇದೀವಿ. ಈಗ ನಿನ್ನೆದ್ ಲಿಂಕು ಹಾಕ್ತೀವಿ, ತಿರ್ಗಾ ಇವತ್ತಿನ ಲಿಂಕು ನಾಳೆ ಬಂದಾಗ್ಲೂ ಹಾಕ್ತೀವಿ. ಸೊ ನಾಳೆ ಹಾಲಿಡೇ ಇದೆ, ನಾಳಿದ್ದು ಏನಾಗುತ್ತೆ ನೋಡೋಣ. ಅಟ್ ಪ್ರೆಸೆಂಟ್ ರೇಟ್ ಅಲ್ಲಿ ನಮ್ದು ಪ್ರಾಫಿಟ್ ಇಷ್ಟು ರನ್ನಿಂಗ್ ಆಗ್ತಾ ಇದೆ. ಓಕೆನಾ? ಸೊ ನಿಮಗೆ ಇಷ್ಟ ಆಯ್ತು, ನೀವು ಕಲಿಬೇಕಂತಿದ್ರೆ ಬನ್ನಿ ನಮ್ಮೊಟ್ಟಿಗೆ ಕೋರ್ಸ್ ಜಾಯಿನ್ ಆಗಿ ನೀವು ಕಲೀರಿ ಅಂತ ಹೇಳ್ತಾ, ಏನೇ ಡೌಟ್ಸ್ಗಳಿದ್ರೆ ಕಮೆಂಟ್ ಅಲ್ಲಿ ತಿಳಿಸಿ, ಅಥವಾ ನಮ್ಮ ಟೆಲಿಗ್ರಾಮ್ ಚಾನಲ್ ಅಲ್ಲಿ ಬಂದು ತಿಳಿಸಿ. ಸೊ that ನಾವು ಟೆಲಿಗ್ರಾಮ್ ಚಾನಲ್ ನಿಮಗೆ ರಿಪ್ಲೈಗಳನ್ನ ಕೊಡ್ತೀವಿ. Thank you friends, thank you very much.